Press club association trust Sagara ಹೋರಾಟಕ್ಕೆ ಬೀದರ್ ಜಿಲ್ಲೆಯ ರವಿ ಬೋಸೆಂಡೆ ಆ, ಪತ್ರಕರ್ತರ ಹಲ್ಲೆ ನಡೆಸಿದ ಅಧಿಕಾರಿಗಳಿಗೆ,
ಜಯವಾಗಲಿ. ಧಿಕ್ಕಾರ, ಧಿಕ್ಕಾರ.
ಪತ್ರಕರ್ತರ ಹೋರಾಟಕ್ಕೆ, ಸಾಗರ ಪ್ರೆಸ್ ಕ್ಲಬ್ ಹೋರಾಟಕ್ಕೆ, ಪತ್ರಕರ್ತರ ಪತ್ರಕರ್ತರ ಅಡ್ಡಿ ಮಾಡಿದ ಅಧಿಕಾರಿಗಳಿಗೆ, ಪತ್ರಕರ್ತರಿಗೆ ಬ- ಅರಣ್ಯ ಅಧಿಕಾರಿಗಳಿಗೆ ದಿಕ್ ಪತ್ರಕರ್ತರ ದೌರ್ಜನ್ಯ ಎಸಗಿದ ಅರಣ್ಯ ಅಧಿಕಾರಿಗಳಿಗೆ,
ಜಯವಾಗಲಿ. ಜಯವಾಗಲಿ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.
ಪತ್ರಕರ್ತರ ಹೋರಾಟಕ್ಕೆ, ಪತ್ರಕರ್ತರ ಹೋರಾಟಕ್ಕೆ.
ಜಯವಾಗಲಿ. ಜಯವಾಗಲಿ.
ಈಗ ನಮ್ಮ ಪತ್ರಕರ್ತರ ಕ್ಲಬ್ ಅಸೋಸಿಯೇಷನ್ ಟ್ರಸ್ಟ್ ಸಾಗರ ಅಧ್ಯಕ್ಷರಾಗಿದ್ದ ಶಶಿಕಾಂತ್ ಅವರು ಒಂದೆರಡು ಮಾತಾಡಬೇಕಾಗಿ ಕೇಳ್ಕೊಳ್ತಾ ಇದ್ವಿ.
Press club association trust register Sagara. ಇವತ್ತು ನಾವು ಏನು ಉಪವಿಭಾಗಾಧಿಕಾರಿಗಳ ಸಾಗರ ಉಪವಿಭಾಗಾಧಿಕಾರಿಗಳಿಂದ ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಈಶ್ವರ್ ಖಂಡ್ರೆರವರಿಗೆ ಮನವಿ ಕೊಡ್ಲಿಕ್ಕೆ ಬಂದಿದ್ದೀವಿ. ಏನು ವಿಷಯ ಅಂತಂದರೆ, ಈ ಹಿಂದೆ ದಿನಾಂಕ ಹದಿನಾರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಮಾನ್ಯ ಮುಖ್ಯಮಂತ್ರಿಗಳು ಕರ್ನಾಟಕ ಸರ್ಕಾರರವರು ಬೀದರ್ ಜಿಲ್ಲೆಯ ವಿವಿಧ ಅಭಿವೃದ್ಧಿ ಯೋಜನೆ ಕಾಮಗಾರಿಗಳ ಉದ್ಘಾಟನೆ ಮತ್ತು ಶಂಕುಸ್ಥಾಪನೆ ಸಮಾರಂಭಕ್ಕೆ ಬೀದರ್ಗೆ ಆಗಮಿಸತಕ್ಕಂಥ ಸಂದರ್ಭ. ಈ ಪ್ರಯುಕ್ತ ಮಾನ್ಯ ಅರಣ್ಯ ಸಚಿವರ ನಿರ್ದೇಶನದಂತೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ರಸ್ತೆ ಬದಿ ನೆಡುತೋಪು ಕಾಮಗಾರಿಗೆ ಮಾನ್ಯ ಮುಖ್ಯಮಂತ್ರಿಯವರಿಂದ ಚಾಲನೆ ನೀಡಲು ದಿನಾಂಕ ಹದಿನೈದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ರಾತ್ರಿ ಒಂಬತ್ತು ಗಂಟೆಗೆ ಸುಮಾರಿಗೆ ಬೀದರ್ ನಗರದ ಏರ್ಪೋರ್ಟ್ ಮಾರ್ಗದಲ್ಲಿ ನೆಡುತೋಪು ನಿರ್ಮಾಣ ಮಾಡುವ ಕಾಮಗಾರಿಯ ಸಿದ್ಧತೆ ಮಾಡಿಕೊಳ್ಳುವ ಸಮಯದಲ್ಲಿ ಬೀದರ್ ಶಕ್ತಿ ಎಂಬ ಕನ್ನಡ ದಿನಪತ್ರಿಕೆಯ ವರದಿಗಾರರಾದಂತಹ ಶ್ರೀಯುತ ರವಿ ಬಸವರಾಜ ಬೂಸುಂಡೆ ಹಾಗೂ ಅರಣ್ಯ ಇಲಾಖೆ ಸಿಬ್ಬಂದಿಗಳ ಮಧ್ಯೆ ವಾಗ್ವಾದ ಹಾಗೂ ತಂಟೆ ತಕರಾರು ನಡೆದಿರ್ತಕ್ಕಂಥ ಸಂದರ್ಭದಲ್ಲಿ ಬೀದರ್ ಗಾಂಧಿ ಗಂಜ್ ಪೊಲೀಸ್ ಠಾಣೆಯಲ್ಲಿ ಅಪರಾಧ ಸಂಖ್ಯೆ ಜೀರೋ ಜೀರೋ ಅರವತ್ಮೂರು ಬಾರ್ ಎರಡು ಎರಡು ಸಾವಿರದ ಇಪ್ಪತ್ತೈದು ಹಾಗೂ ಜೀರೋ ಜೀರೋ ಅರವತ್ನಾಲ್ಕು ಬಾರ್ ಎರಡು ಸಾವಿರದ ಇಪ್ಪತ್ತೈದು ಪ್ರಕರಣಗಳು ದಾಖಲಾಗಿರ್ತವೆ. ಇದು ಎಲ್ಲ ಸಾಮಾಜಿಕ ಜಾಲತಾಣದಲ್ಲಿ ರವಿ ಬೂಸುಂಡೆ ಎಂಬ ಬೀದರ್ ಶಕ್ತಿ ಕನ್ನಡ ದಿನಪತ್ರಿಕೆಯ ವರದಿಗಾರರಿಗೆ ಅವ್ರ ಮೇಲೆ ಹಲ್ಲೆ ಆಗಿರ್ತಕ್ಕಂಥದ್ದನ್ನ ನಾವೆಲ್ಲರೂ ನೋಡಿದ್ದೀವಿ ಅಲ್ವಾ ಸರ್? ಎಲ್ಲರೂ ನೋಡಿದ್ದೀವಿ ಎಲ್ಲ ಕೆಲವು ಚಾನಲ್ ಚಾನಲ್ಗಳಲ್ಲಿ. ಈ ಸಂದರ್ಭಗಳಲ್ಲಿ ಸಾಮಾಜಿಕ ಮಾಧ್ಯಮ ಜಾಲತಾಣಗಳಲ್ಲಿ ವೈರಲ್ ಆದ ದೃಶ್ಯಾವಳಿಗಳು, ವಿಡಿಯೋ ತುಣುಕುಗಳು ಮತ್ತು ಜಿಲ್ಲೆಯ ವಿವಿಧ ಸ್ಥಳೀಯ ದಿನಪತ್ರಿಕೆಗಳಲ್ಲಿ ಪ್ರಕಟವಾದ ವರದಿಯ ಆಧಾರದ ಮೇಲೆ ಶ್ರೀ ದಸ್ತಗಿರಿ ಸಾಬ್ ಗಸ್ತು ಅರಣ್ಯ ಪಾಲಕ ಹೊನ್ನಿಕೇರಿ ಗಸ್ತು ಬೀದರ್ ಪ್ರಾದೇಶಿಕ ಅರಣ್ಯ ವಲಯರವರು ತಮ್ಮ ಸಾರ್ವಜನಿಕ ಕರ್ತವ್ಯವನ್ನು ನಿರ್ವಹಿಸುವಾಗ ಸೌಜನ್ಯಯುತವಾದಂತಹ ಸ್ಪಂದನಾಶೀಲ ವರ್ತನೆಯನ್ನು ತೋರಿಸದೆ ವಿನಯದಿಂದ ವರ್ತಿಸದೇ ಇರುವುದು ಮೇಲ್ನೋಟಕ್ಕೆ ಕಂಡು ಬಂದಿರತಕ್ಕಂಥ ಸಂದರ್ಭದಲ್ಲಿ ಇವರು ಪತ್ರಕರ್ತರ ಮೇಲೆ ಹಲ್ಲೆ ಮಾಡಿರ್ತಾರೆ. ಇವರ ವಿರುದ್ಧ ಈಗಾಗಲೇ ಸಾಕಷ್ಟು ಪ್ರಕರಣಗಳು ದಾಖಲಾಗಿದ್ದಾವೆ. ಇವರ ಇವರನ್ನು ಈ ಅಧಿಕಾರಿಯನ್ನ ಗಡಿಪಾರು ಮಾಡಬೇಕು ಬೀದರ್ ಜಿಲ್ಲೆಯಿಂದ. ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಾವು ಕೇಳ್ಕೊಳ್ತಾ ಇದ್ದೀವಿ. ಹಾಗೂ ಈಶ್ವರ್ ಖಂಡ್ರೆ ಅವರು ಸನ್ಮಾನ್ಯ ಅರಣ್ಯ ಮತ್ತು ಪರಿಸರ ಖಾತೆ ಸಚಿವರು, ಇವರಲ್ಲೂ ಕೂಡ ನಾವು ಆಗ್ರಹಿಸ್ತಾ ಇದ್ದೀವಿ.
ಮತ್ತೆ
ಆದಷ್ಟು ಬೇಗ ಈ ಒಂದು ವ್ಯಕ್ತಿಯನ್ನ, ಏನು ಅರಣ್ಯಾಧಿಕಾರಿಯನ್ನ ಗಡಿಪಾರು ಮಾಡಬೇಕು. ಹಾಗೇನೆ ಪತ್ರಕರ್ತರು ಅಂತ ಅಂದಮೇಲೆ ಸಾಕಷ್ಟು ವಿಷಯ ಯಾವುದೇ ಒಳ್ಳೆಯದು ಕೆಟ್ಟದ್ದು ನಾವು ಸುದ್ದಿಯನ್ನ ಮಾಡಲಿಕ್ಕೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲರಿಗೂ ಕೇಳಿಕೊಂಡು ಮಾಡಿಕೊಂಡು ಸುದ್ದಿ ಮಾಡಲಿಕ್ಕೆ ಆಗೋದಿಲ್ಲ. ಕೆಲವು ಸಂದರ್ಭದಲ್ಲಿ ನಾವು ಸುದ್ದಿ ಮಾಡಲೇಬೇಕಾಗ್ತದೆ. ಅದು ಈಗ ಅರಣ್ಯ ಸಚಿವರು ಬರ್ತಕ್ಕಂಥ ಸಂದರ್ಭದಲ್ಲಿ ಏನು ಗಿಡ ನೆಡ್ತಾ ಇದ್ದಾರೆ ಅಂತ ಪಾಸಿಟಿವ್ ಆಗೂ ಕೂಡ ಸುದ್ದಿ ಮಾಡ್ಲಿಕ್ಕೆ ಹೋಗಿರ್ಬೋದು, ಏನ್ ಸರ್? ಆದರೆ ಯಾವುದನ್ನು ಕೂಡ ಗಣನೆಗೆ ತಗೊಳ್ಳದೆ ಅವ್ರ ಮೇಲೆ ಹಲ್ಲೆ ಮಾಡಿರ್ತಕ್ಕಂಥದ್ದು ಅಕ್ಷಮ್ಯ ಅಪರಾಧ. ಅವ್ರಿಗೆ ಕಾನೂನು ಗೊತ್ತಿದೆ. ಕಾನೂನು ಗೊತ್ತಿದ್ದ ಮೇಲೆ ಅದನ್ನ ಅವರು ಸರಿಯಾದ ರೀತಿಯಲ್ಲಿ ವರ್ತಿಸಬೇಕಿತ್ತು. ಅರಣ್ಯ ಸಚಿ ಅರಣ್ಯ ಏನು ಅಧಿಕಾರಿ ಈತನನ್ನ ಗಡಿಪಾರು ಮಾಡಬೇಕು ಅಂತೇಳಿ ನಾವು ನಮ್ಮ ಪ್ರೆಸ್ ಕ್ಲಬ್ ಅಸೋಸಿಯೇಷನ್ ಟ್ರಸ್ಟಿಂದ ನಾವು ಆಗ್ರಹಿಸಿ ಈ ದಿನ ನಾವು ಮನವಿ ಕೊಡಲಿಕ್ಕೆ ಬಂದಿದ್ದೀವಿ ಸಾಗರ ಎ ಸಿ ಆಫೀಸಿಗೆ. ಓಕೆ, ಧನ್ಯವಾದ.
ಹಾಗೆಯೇ ಈ ಒಂದು ಸಭೆಯನ್ನು ಉದ್ದೇಶಿಸಿ ಸಾಮಾಜಿಕ ಹೋರಾಟಗಾರರು, ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಪರಮೇಶ್ವರ ದೂಗೂರವರು ಒಂದೆರಡು ಮಾತಾಡಬೇಕಾಗಿ ವಿನಂತಿ.
ಆತ್ಮೀಯ ಸ್ನೇಹಿತರೆ, ಪ್ರೆಸ್ ಕ್ಲಬ್ ಅಸೋಸಿಯೇಷನ್ನ ಎಲ್ಲ ಅಧ್ಯಕ್ಷರೇ ಮತ್ತು ಎಲ್ಲ ಪದಾಧಿಕಾರಿಗಳೇ ಹಾಗೂ ಸ್ನೇಹಿತರೆ, ಇವತ್ತು ಹೋರಾಟಗಾರರ ಮೇಲೆ, ಪತ್ರಕರ್ತರ ಮೇಲೆ ನಿರಂತರವಾದ ಹಲ್ಲೆಗಳು ಆಗ್ತಾ ಇದೆ. ಇವತ್ತು ನ್ಯಾಯ ಸಿಗ್ತಾ ಇಲ್ಲ. ಇವತ್ತು ಹೋರಾಟಗಾರರ ಮೇಲೆ ಹಲ್ಲೆ ಆದರೆ ನ್ಯಾಯ ಸಿಗ್ತಾ ಇಲ್ಲ, ಪತ್ರಕರ್ತರ ಮೇಲೆ ಹಲ್ಲೆ ಆದರೂ ಕೂಡ ನ್ಯಾಯ ಸಿಗ್ತಾ ಇಲ್ಲ ಅಂತ ಪರಿಸ್ಥಿತಿ ಇವತ್ತು ಬಂದಿದೆ. ಬೀದರ್ನಲ್ಲಿ ಮೊನ್ನೆ ನಡೆದಂಥ ಘಟನೆ ಇಡೀ ರಾಜ್ಯ ತುಂಬ, ಹೊರ ರಾಜ್ಯ ತುಂಬ, ದೇಶ ತುಂಬ ಇವತ್ತು ಪ್ರಚಾರ ಆಗಿದೆ. ಒಬ್ಬ ಅರಣ್ಯ ಅಧಿಕಾರಿ ತನ್ನ ಕರ್ತವ್ಯದಲ್ಲಿ ಇದ್ದಂಥ ಸಂದರ್ಭದಲ್ಲಿ, ಅದು ನಡುತೋಪು ಕಾರ್ಯಕ್ರಮದ ಮುಖ್ಯಮಂತ್ರಿ ಬಂದಂಥ ಕಾರ್ಯಕ್ರಮ ಹಾಗೂ ಅರಣ್ಯ ಮಂತ್ರಿಗಳು ಬಂದಂಥ ಕಾರ್ಯಕ್ರಮ, ಎಲ್ಲ ದೊಡ್ಡ ದೊಡ್ಡ ಅಧಿಕಾರಿಗಳು ಬಂದಂಥ ಕಾರ್ಯಕ್ರಮದಲ್ಲಿ ಪತ್ರಕರ್ತ ಬಸವರಾಜ್ ಭುಷಂಡೆ ಅವರಿಗೆ ಅವಮಾನ ಮಾಡಿದ್ದಾನೆ. ಒಬ್ಬ ಅರಣ್ಯ ಅಧಿಕಾರಿ ಅವಮಾನ ಮಾಡಿದ್ದಾನೆ, ಸಾರ್ವಜನಿಕರ ಎದುರುಗಡೆ ಅವಮಾನ ಮಾಡಿದ್ದಾನೆ, ಎಲ್ಲರ ಎದುರುಗಡೆ ಅವಮಾನ ಮಾಡಿದ್ದಾನೆ. ಆದ್ರಿಂದ ಬಸವರಾಜ ಭುಸುಂಡೆ ಅವರನ್ನ ಅಮಾನತು ಮಾಡೋದಲ್ಲ, ಸರ್ಕಾರಿ ಇಲಾಖೆಯಿಂದಲೇ ವಜಾ ಮಾಡಬೇಕು, ಅವನನ್ನು ಕೆಲಸದಿಂದ ತೆಗೆದುಹಾಕಬೇಕು. ಯಾಕಂತ ಹೇಳಿದ್ರೆ ಇಂಥ ಈ ರೀತಿ ವ್ಯವಸ್ಥೆ ಏನಿದೆ ಇದು ಸರಿಯಲ್ಲ. ಇದು ಪೊಲೀಸ್ನವರು ಈಗಾಗಲೇ ಅವನ ಮೇಲೆ ಎಫ್ I R ಅನ್ನು ಮಾಡಿದ್ದಾರೆ. ಆದರೆ ಎಫ್ I R ಮಾಡೋದಲ್ಲ, ಕಾನೂನು ರೀತಿ ಕ್ರಮ ತೆಗೆದುಕೊಂಡು ಅವನನ್ನು ಎಲ್ಲಿದ್ದಾನೆ ಅರೆಸ್ಟ್ ಮಾಡಿ ಅವ್ರಿಗೆ ಜೈಲಿಗೆ ಇಡ್ತಕ್ಕಂಥ ಕೆಲಸಗಳನ್ನು ಅವರು ಮಾಡಬೇಕಾಗಿದೆ. ಯಾಕೆಂತ ಹೇಳಿದರೆ, ಇವತ್ತು ಈ ರಾಜ್ಯದಲ್ಲಿ ನಮಗೆ ಅನೇಕರಿಗೆ, ಹೋರಾಟಗಾರರಿಗೆ ಮತ್ತು ಪತ್ರಕರ್ತರಿಗೆ ಓಡಾಡೋದೇ ತುಂಬ ಕಷ್ಟ ಆಗಿದೆ ಮತ್ತು ಬರವಣಿಗೆ ಮಾಡೋದೇ ಕಷ್ಟ ಆಗಿದೆ. ನಾವು ನೈಜ ಸ್ಥಿತಿಯಲ್ಲಿ ಏನು ಅಲ್ಲಿರ್ತಕ್ಕಂಥ ಏನು ಕಾರ್ಯಕ್ರಮ ಇರುತ್ತೆ ಎಲ್ಲವನ್ನು ಕೂಡ ನೈಜವಾಗಿ ಬರೀತಾರೆ ನಮ್ಮ ಪತ್ರಕರ್ತರು ಎಲ್ಲರೂ ಕೂಡ. ಹೋರಾಟಗಾರರು ಅಷ್ಟೇ, ಯಾವುದೇ ಸಮಸ್ಯೆಗಳನ್ನು ಇಟ್ಕೊಂಡು ಅದರ ಬಗ್ಗೆ ಸಹಿಷ್ಣುರಾಗಿ ಹೋರಾಟಗಳನ್ನು ಮಾಡ್ತಾರೆ. ಅವರಿಗೆ ರಕ್ಷಣೆ ಇಲ್ಲ ಇವತ್ತು, ರಕ್ಷಣೆ ಇಲ್ಲದೆ ಇರ್ತಕ್ಕಂಥ ವ್ಯವಸ್ಥೆ ಇವತ್ತಾಗಿದೆ. ನಾವು ಮೊನ್ನೆ ಒಂದು ಕಾರ್ಯಕ್ರಮ ಅಂಬೇಡ್ಕರ್ ಜಯಂತಿ ಆಯ್ತು ಸಾಗರದಲ್ಲಿ, ನಮಗೆಲ್ಲ ಗೊತ್ತಿದೆ. ಅವತ್ತು ಒಂದು ಸಮಸ್ಯೆನೂ ಕೂಡ ಆಯಿತು. ಅಂಬೇಡ್ಕರ್ ಜಯಂತಿಯನ್ನ ಮಾಡಬೇಕಾದ್ರೆ ಸರ್ಕಾರದ ಕಾರ್ಯಕ್ರಮ ಸರ್ಕಾರದ ಕಾರ್ಯಕ್ರಮ ಬಿಟ್ಟು ಖಾಸಗಿ ಕಾರ್ಯಕ್ರಮಕ್ಕೆ ಎಲ್ಲ ಅಧಿಕಾರಿಗಳು ಹೋಗಿದ್ರು. ಖಾಸಗಿ ಅಧಿಕಾರಿ ಅಧಿಕಾರಿಗಳು ಹೋದಂಥ ಸಂದರ್ಭ ಇಲ್ಲಿ ಕಾ ಸರ್ಕಾರದ ಕಾರ್ಯಕ್ರಮಕ್ಕೆ ಯಾರೂ ಕೂಡ ಜನ ಇಲ್ದಂಗೆ ಆಯಿತು. ಆದರೆ ಅಲ್ಲಿ ನಮ್ಮ ಹೋರಾಟಗಾರರು ಸ್ವಲ್ಪ ಪ್ರಶ್ನೆ ಮಾಡಿದರು, ಯಾಕೆ ಈ ರೀತಿ ಇಲ್ಲ ಹಾಗೆ ಆಯ್ತು ಅಂದಾಗ, ಇಲ್ಲಿ ಸಾಗರದ ಒಬ್ಬ ಅಧಿಕಾರಿ ಶಾಸಕರ ಎದುರುಗಳನ್ನೇ ಅವನ ಭರತನಾಟ್ಯವನ್ನ ನೀವು ನೋಡ್ಬೇಕಾಗಿತ್ತು. ಭರತನಾಟ್ಯ ಮಾಡಿದ್ದಾನೆ, ಭರತನಾಟ್ಯ ಮಾಡಿ ಮಾಡಿದ್ದಾರೆ. ಆದರೆ ಇವತ್ತು ಒಬ್ಬ ಸಂವಿಧಾನಿಕವಾಗಿರ್ತಕ್ಕಂಥ ಹುದ್ದೆಯಲ್ಲಿರ್ತಕ್ಕಂಥ ಶಾಸಕರು ಏನು ಹೇಳಿಲ್ಲ, ಇಲ್ಲಿನ ಅಧಿಕಾರಿಗಳು ಕೂಡ ಇದುವರೆಗೂ ಯಾವುದೇ ರೀತಿ ಕ್ರಮ ತಗೊಂಡಿಲ್ಲ. ಇಂಥ ಪರಿಸ್ಥಿತಿ ಇವತ್ತು ಇಲ್ಲಿ ರಾಜ್ಯದಲ್ಲಿದೆ. ಹಾಗಾದ್ರೆ ಇವರು ರಾಜಕಾರಣಿಗಳಿಗೆ ಇಲ್ಲಿರೋ ಅಧಿಕಾರಿಗಳನ್ನ, ಕೆಲವು ಅಧಿಕಾರಿಗಳು, ಪಾಪ ಎಲ್ಲ ಅಧಿಕಾರಿಗಳ ಬಗ್ಗೆ ನಾನು ಹೇಳಕ್ಕೆ ರೆಡಿಲ್ಲ, ಎಲ್ಲ ಅಧಿಕಾರಿಗಳು ತುಂಬಾ ಒಳ್ಳೆ ಜನ ಇದ್ದಾರೆ. ಕೆಲವು ಅಧಿಕಾರಿಗಳು ದುರಂಕಾರದಿಂದ ಮೆರಿತಾ ಇದ್ದಾರೆ. ಈ ದುರಂಕಾರವನ್ನ ಇಳಿಸ್ಬೇಕು. ನಾನು ಬಟ್ಟೆ ಹಾಕೊಂಡ ತಕ್ಷಣ, ಕಾಕಿ ಬಟ್ಟೆ ಹಾಕೊಂಡ ತಕ್ಷಣ ನನ್ನ ದುರಂಕಾರ, ಇನ್ಯಾವುದೋ ಅಧಿಕಾರಿಗಳು ಒಳಗಡೆ ಕೂತ್ಕೊಂಡ ತಕ್ಷಣ ದುರಂಕಾರವನ್ನ ಬಿಡಬೇಕು. ಇದು ಸಾರ್ವಜನಿಕರ ಆಫೀಸು, ಸಾರ್ವಜನಿಕರ ಹುದ್ದೆಯನ್ನ ಕೊಟ್ಟಿರ್ತಕ್ಕಂಥದ್ದು. ಪ್ರಜಾಪ್ರಭುತ್ವ ವ್ಯವಸ್ಥೆ, ಸಂವಿಧಾನದ ವ್ಯವಸ್ಥೆಯಲ್ಲಿ ಹುದ್ದೆಯನ್ನ ನಿಮಗೆ ಕೊಟ್ಟಿದ್ದಾರೆ. ಈ ಹುದ್ದೆಯನ್ನ ಪ್ರಾಮಾಣಿಕವಾಗಿ ಕೆಲಸವನ್ನ ನೀವು ಮಾಡಬೇಕು. ಅದು ಬಿಟ್ಬಿಟ್ಟು ಪತ್ರಕರ್ತರ ಮೇಲೆ ಹಲ್ಲೆ ಮಾಡೋದು, ಪತ್ರಕರ್ತರ ಮೇಲೆ ಅವಹೇಳನಕಾರಿ ಮಾತಾಡೋದು, ಹೋರಾಟಗಾರರ ಮೇಲೆ ಅವಮಾನ ಮಾಡೋದು, ಈ ರೀತಿ ಮಾಡಿದ್ದಾರೆ. ಹಾಗಾಗಿ ಬೀದರ್ ಜಿಲ್ಲೆಯ ಅರಣ್ಯ ಅಧಿಕಾರಿಗಳನ್ನ ಗಡೀಪಾರು ಮಾಡಬೇಕು. ಹಾಗೆ ಈಗ ಏನು ನಮ್ಮ ನಾಗರಾಜ್ ಭೂಸುಂಡೆ ಅವರು ಒಬ್ಬ ದಲಿತ, ದಲಿತ ಸಮುದಾಯಕ್ಕೆ ಸೇರಿದಂತವ ಪತ್ರಕರ್ತರು ಕೂಡ ಹೌದು. ಅಂತರ ಮೇಲೆ ಇವತ್ತು ಈ ಏನು ಇವರು ಅವಮಾನ ಮಾಡಿದ್ದಾರೆ, ಅವರಿಗೆ ಹೀಯಾಳಿಸಿದ್ದಾರೆ, ಅವರನ್ನ ತೇಜೋವಧೆ ಮಾಡಿದ್ದಾರೆ. ಆ ಅಧಿಕಾರಿಗಳ ಮೇಲೆ ಅಟ್ರಾಸಿಟಿ ಕೇಸು ಕೂಡ ಬುಕ್ ಆಗಬೇಕು.
ಅಟ್ರಾಸಿಟಿ ಕೂಡ ಬುಕ್ ಆಗ್ಬೇಕು. ಇವತ್ತು ದಲಿತರು ಇವತ್ತು ಯಾವುದೇ ಪಾಪ ಅವರು ಯಾವುದೇ ಇದಕ್ಕೆ ಬರಬಾರ್ದು, ಯಾವುದೇ ದೊಡ್ಡ ದೊಡ್ಡ ಹುದ್ದೆಗೆ ಬರಬಾರ್ದು. ಪಾಪ ದಲಿತರು ಇನ್ನೂ ಕೂಡ ಶೋಷಣೆಯಲ್ಲೇ ಬದುಕಬೇಕು, ಇನ್ನೂ ಕೂಡ ದಲಿತರು ಕಸ ಹೊಡ್ಕೊಂಡೇ ಬದುಕಬೇಕು, ಇನ್ನೂ ಕೂಡ ಅವರು ಇಲ್ಲಿ ಯಾರ್ದಾರು ಮನೆಯಲ್ಲಿ ಕೆಲಸ ಮಾಡಬೇಕು, ಶೋಷಣೆಯಿಂದ ಇರಬೇಕು, ಜೀತದಾಳಾಗಿರ್ಬೇಕು. ಅದಕ್ಕೆ ಯೋಚನೆ ಮಾಡ್ತಾರೆ ಇವರು. ಆದ್ರೆ ಒಬ್ಬ ಪತ್ರಕರ್ತ ಆಗಿದಾನಂತ ಅಂದ್ರೆ ಅದರ ಅವನ ಶ್ರಮ, ಅವರ ಇದು ಎಷ್ಟಿರ್ಬೇಕು ಅಂತಕ್ಕಂಥದ್ದನ್ನ ತಾವೆಲ್ಲರೂ ಕೂಡ ಗಮನಿಸಬೇಕು. ಆದ್ರಿಂದ ಕೂಡಲೇ ರಾಜ್ಯ ಸರ್ಕಾರ, ಮುಖ್ಯಮಂತ್ರಿಗಳು ಹಾಗೆ ಅರಣ್ಯ ಮಂತ್ರಿಗಳಾದಂಥ ತಾವುಗಳು ಕೂಡಲೇ ಅವನನ್ನು ಅಮಾನತು ಮಾಡೋದಲ್ಲದೆ ಅವನನ್ನು ಸರ್ಕಾರಿ ಕೆಲಸದಿಂದ ವಜಾ ಮಾಡಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ನಿರಂತರವಾದ ಹೋರಾಟಗಳನ್ನ ಇಡೀ ರಾಜ್ಯಾದ್ಯಂತ ಮಾಡುತ್ತೆ. ತಮ್ಮ ತಮ್ಮೆಲ್ಲರ ಪರವಾಗಿ ನಾವು ನಿಂತುಕೊಳ್ತೀವಿ, ಹೋರಾಟಗಾರರ ಪರವಾಗಿ, ಶೋಷಣೆಯ ಪರವಾಗಿ, ಶೋಷಣೆ ವಿರುದ್ಧ ಪರವಾಗಿ ನಾವು ನಿಂತುಕೊಳ್ತೀವಿ ಅಂತಕ್ಕಂಥ ಮಾತನ್ನ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಹಾಂ ಸರಿ. ಈಗ ನಮ್ಮ ಪ್ರೆಸ್ ಕ್ಲಬ್ ಅಸೋಸಿಯೇಷನ್ನ ಹಿರಿಯ ಸದಸ್ಯರಾಗಿರ್ತಕ್ಕ ನಿರ್ದೇಶಕರಾಗಿರ್ತಕ್ಕಂಥ ಸತೀಶ್ ಕುಮಾರ್ ಅವರು ಎರಡನ್ನು ಮಾತಾಡಬೇಕಾಗಿ ವಿನಂತಿಸ್ತೇನೆ.
ಸಾಗರ ಪ್ರೆಸ್ ಕ್ಲಬ್ ಅಸೋಸಿಯೇಷನ್ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಕಾಂತ್ ಅವರೇ ಹಾಗೂ ಎಲ್ಲ ಪ್ರೆಸ್ ಕ್ಲಬ್ಬಿನ ಸಿಬ್ಬಂದಿಯವರೇ ಹಾಗೂ ಕರ್ನಾಟಕ ರಾಜ್ಯದ ದಲಿತ ಸಂಘರ್ಷ ಸಮಿತಿಯ ಸಂಘಟಕರಾಗಿರ್ತಕ್ಕಂಥ ಶ್ರೀಯುತ ಪರಮೇಶ್ವರ್ ದೂಗೂರವರೇ, ಈಗಾಗಲೇ ನಮ್ಮ ಮಿತ್ರರೆಲ್ಲರೂ ಕೂಡ ಏನು ಹದಿನಾಲ್ಕನೇ ತಾರೀಕು ಬೀದರ್ನಲ್ಲಿ ನಡೆದಂಥ ನಮ್ಮ ಪತ್ರಕರ್ತ ಮಿತ್ರರ ಮೇಲಾಗಿರ್ತಕ್ಕಂಥ ಹಲ್ಲೆ ಬಗ್ಗೆ ವಿವರಿಸಿದರು. ನಿಜಕ್ಕೂ ಕೂಡ ಇದೊಂದು ಒಂದು ಅವಮಾನೀಯ ಘಟನೆ ಅಂತಲೇ ಹೇಳ್ಬೋದು. ನಮ್ಮ ಸಂವಿಧಾನದಲ್ಲಿ ನಾವು ನಾಲ್ಕು ರೀತಿಯ ಅವಿಭಾಜ್ಯ ಅಂಗಗಳನ್ನು ನೋಡ್ತೀವಿ: ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ, ಹಾಗೆ ಒಂದು ಪತ್ರಿಕೋದ್ಯಮನೂ ಕೂಡ ಅದು ಒಂದು ಅವಿಭಾಜ್ಯ ಅಂಗ. ಈಗ ಪತ್ರಿಕೆ ಅಂದ ತಕ್ಷಣ ನಾವೇನು ನಮ್ಮ ವೈಯಕ್ತಿಕ ವಿಚಾರಗಳನ್ನು ಬಿಂಬಿಸೋಕ್ಕೆ ಮತ್ತೊಂದಕ್ಕೆ ಹೋಗೋದಿಲ್ಲ. ಈಗಾಗಲೇ ಬೀದರ್ನಲ್ಲಿ ನಡೀತಕ್ಕಂಥ ರಸ್ತೆಯ ಅರಣ್ಯ ನೆಡುತೋಪು ಆ ಒಂದು ಏನು ಆ ಕಾರ್ಯಕ್ಕೆ ಸಿ ಎಂ ರವರು ಚಾಲನೆ ಕೊಡಕ್ಕೆ ಬಂದಿದ್ರು. ಆ ಸಂದರ್ಭದಲ್ಲಿ ನಮ್ಮ ಪತ್ರಕರ್ತ ಮಿತ್ರ ಆ ವಿಷಯವನ್ನ ಅದನ್ನ ಪ್ರಕಟಿಸಕ್ಕೆ ಹೋಗಿರ್ಬೋದು ಅಥವಾ ಅಲ್ಲಾಗಿರ್ತಕ್ಕಂಥ ಅರಣ್ಯ ಇಲಾಖೆಗಳ ಲೋಪಗಳನ್ನು ಎತ್ತಿಡಿಲಿಕ್ಕೆ ಹೋಗಿರ್ಬೋದು. ಅವುಗಳನ್ನು ಗಮನಿಸಿದ್ದಂತಹ ಏನು ಅರಣ್ಯ ಸಿಬ್ಬಂದಿಗಳು, ಅರಣ್ಯ ಅಧಿಕಾರಿಗಳು ಇವರ ಮೇಲೆ ದರ್ಪವನ್ನು ತೋರ್ತಾರೆ. ಈಗಾಗಲೇ ಸಾಮಾಜಿಕ ಜಾಲತಾಣದಲ್ಲೂ ಕೂಡ ಅದ್ರ ಬಗ್ಗೆ ತುಂಬ ರೋಷ, ಆಮೇಲೆ ಎಲ್ಲರೂ ಕೂಡ ಅದನ್ನ ಒಪ್ಪಿಲ್ಲ, ಎಲ್ಲರೂ ಕೂಡ ಅದನ್ನು ತಿರಸ್ಕಾರ ಮಾಡಿದ್ದಾರೆ. ಇವತ್ತು ಅಧಿಕಾರಿಗಳು ಅಂತ ಹೇಳಿದ್ರೆ ಸಾರ್ವಜನಿಕ ಸೇವಕರು ಅಂತೀವಿ, ಆದರೆ ಎಲ್ಲೂ ನೋಡಿದ್ರಲ್ಲೂ ಕೂಡ ಕೆಲವೊಂದು ಅಧಿಕಾರಿಗಳು ತಮ್ಮ ಅಧಿಕಾರ ದರ್ಪದಿಂದ ಸಾರ್ವಜನಿಕರ ಮೇಲೆ, ಪತ್ರಕರ್ತರ ಮೇಲೆ, ಯಾಕೆ ಮೊನ್ನೆ ತಾನೇ ನಮ್ಮ ವಕೀಲ ಮಿತ್ರರ ಮೇಲೂ ಕೂಡ ನಮ್ಮ ಬೆಂಗಳೂರಲ್ಲಿ ದೊಡ್ಡದಾದ ಒಂದು ಹಲ್ಲೆಯನ್ನು ನಡೆದಿದೆ. ಇದೆಲ್ಲ ಏನ್ ತೋರಿಸುತ್ತೆ ಅಂತ ಹೇಳಿದ್ರೆ ನಮ್ಮ ರಾಜ್ಯದ ಕಾನೂನಿನ ಸುವ್ಯವಸ್ಥೆ ಎಷ್ಟು ಮಟ್ಟಿಗೆ ಇದೆ ಅನ್ನೋದು ತೋರಿಸುತ್ತೆ. ಆದ್ರಿಂದ ನಾವು ನಮ್ಮ ಸಾಗರ ಪ್ರೆಸ್ ಕ್ಲಬ್ ವತಿಯಿಂದ ಮನವಿ ಮಾಡ್ಕೊಳ್ಳೋದಿಷ್ಟೇ, ಈಗೇನು ಆ ಬೀದರ್ನಲ್ಲಿ ಅರಣ್ಯ ಇಲಾಖೆಯ ಅಧಿಕಾರಿಗಳು ಮತ್ತು ಸಿಬ್ಬಂದಿಯಿಂದ ನಮ್ಮ ಪತ್ರಕರ್ತ ಮಿತ್ರರ ಮೇಲೆ ಹಲ್ಲೆ ಆಗಿದೆ, ಅದು ಕೇವಲ ಅವರನ್ನ ಅಮಾನತಿನಲ್ಲಿ ಇಡೋದಲ್ಲ, ಮುಂದೆ ಯಾವುದೇ ಅಧಿಕಾರಿಗಳು ಈ ಥರ ದರ್ಪದಿಂದ ನಡ್ಕೋಬಾರ್ದು ಅನ್ನೋದನ್ನ ಅದು ಮಾದರಿಯಾಗಿರ್ಬೇಕು. ಆ ಥರದಲ್ಲಿ ನಮ್ಮ ಅರಣ್ಯ ಮತ್ತು ಪರಿಸರ ಏನು ಮಂತ್ರಿಗಳಿದ್ದಾರೆ ಅವರಿಗೆ ಮನವಿಯನ್ನು ಕೊಡ್ತಾ ಇದ್ದಾರೆ, ಹಾಗೆ ಮುಖ್ಯಮಂತ್ರಿಗಳಿಗೂ ಮನವಿಯನ್ನು ಕೊಡ್ತಾ ಇದ್ದಾರೆ. ಇನ್ನು ಮುಂದೆ ಈ ಥರದ ದರ್ಪ ಇರ್ತಕ್ಕಂಥ ಅಧಿಕಾರಿಗಳು ಅವರಿಗೆ ಆ ಥರ ದರ್ಪ ತೋರಿಸ್ಬೇಕು ಅಂತ ಹೇಳಿದ್ರೆ ಅವರು ಬೇರೆ ಯಾವುದಾದ್ರೂ ಒಂದು ರಂಗವನ್ನು ಆಯ್ಕೆ ಮಾಡ್ಕೋಬೇಕು. ಅವರಿಗೆ ಸರ್ಕಾರಿ ನೌಕರಿ ಬೇಡ ಅನ್ಸುತ್ತೆ ನನಗೆ. ಆದ್ರಿಂದ ಇನ್ನು ಮುಂದೆ ಈ ಥರದ ಹಲ್ಲೆಗಳು ಆಮೇಲೆ ಏನು ದರ್ಪಗಳು ನಡೆದೇ ಇರೋ ರೀತಿಯಲ್ಲಿ ನಮ್ಮೆಲ್ಲ ಪತ್ರಕರ್ತ ಮಿತ್ರರಿಗೂ ಕೂಡ ರಕ್ಷಣೆಯನ್ನು ನೀಡಬೇಕು. ಮುಂದಿನ ದಿನದಲ್ಲಿ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಕಾಪಾಡಬೇಕು ಅಂತೇಳಿ ನಾವು ಈ ಮೂಲಕ ಗೃಹ ಮಂತ್ರಿಗೂ ಕೂಡ ಮನವಿಯನ್ನು ನೀಡ್ತಾ ಇದ್ದೇವೆ. ಅವಕಾಶಕ್ಕಾಗಿ ಧನ್ಯವಾದವನ್ನು ಹೇಳ್ಕೊಂಡು.
ಮಾತಾಡೋದು ಮಾತಾಡಿ ಮಾತಾಡಕ್ಕೆ ಅವಕಾಶ ಇದೆ.
ಮಾತಾಡ.
ಮೊನ್ನೆ ನಡೆದ ಬೀದರ್ನ ಒಂದು ಒಂದು ಪತ್ರಕರ್ತರ ಮೇಲೆ ಹಲ್ಲೆ ಅಂತ ಇದೆ. ದಯವಿಟ್ಟು ನಾನು ತಿಳಿಯಪಡಿಸೋದೇನೆಂದರೆ, ಪತ್ರಕರ್ತರು ಯಾವುದೇ ಒಂದು ಸಾಮಾಜಿಕ ಕೆಲಸ ಮಾಡಕ್ಕೆ ಹೋದಾಗ ತಪ್ಪಾಗಿರ್ಬೋದು ಅಂತಲೇ ನಾನು ಭಾವಿಸೋಣ. ಆದರೆ ಒಬ್ಬ ಪತ್ರಕರ್ತನನ್ನು ನಡು ರಸ್ತೆಯಲ್ಲಿ ಒಬ್ಬ ಅರಣ್ಯ ಸಿಬ್ಬಂದಿ ಹೊಡೆಯೋದು ಎಷ್ಟು ಸರಿ? ಅದಕ್ಕಂತಾನೆ ಒಂದು ಕಾನೂನು ವ್ಯಾಪ್ತಿ ಇದೆ. ಆ ವ್ಯಾಪ್ತಿಯಲ್ಲಿ ಆ ಕೆಲಸವನ್ನು ಮಾಡಬೇಕಿತ್ತು ಆ ಅಧಿಕಾರಿ. ಅದನ್ನು ಮಾಡದೆ ತನ್ನ ರಾಜಾರೋಷವಾಗಿ ಒಬ್ಬ ಪತ್ರಕರ್ತರನ್ನು ನಡು ಬೀದಿಯಲ್ಲಿ ಹೊಡೆಯೋದು ಅದು ಅಕ್ಷಮ್ಯ ಅಪರಾಧ ಆಗಿರುತ್ತೆ. ಹಾಗಾಗಿ ದಯವಿಟ್ಟು ಮುಖ್ಯಮಂತ್ರಿಗಳು ಇದ್ರ ಬಗ್ಗೆ ಒಳ್ಳೆಯ ಕಾನೂನು ಕ್ರಮ ತಗೊಳ್ಬೇಕು. ಮುಂದಿನ ದಿನ ಆ ಪತ್ರಕರ್ತನ ಮೈ ಮುಟ್ಟಬಾರ್ದು ಅಂತ ಒಂದು ವ್ಯವಸ್ಥೆ ಆ ಅಧಿಕಾರಿಗಳ ಮೇಲೆ ಮಾಡಬೇಕು. ಹಾಗೆಯೇ ಮುಖ್ಯಮಂತ್ರಿಗಳು ಹಾಗೂ ನಮ್ಮ ಸಾಗರದ ಶಾಸಕರಿಗೆ ನಾನು ಹೇಳೋದೇನೆಂದ್ರೆ, ನಾವು ಕಷ್ಟಪಟ್ಟು ಯಾರ್ದು ಸಂಬಳ ತಗೊಂಡೆ, ಯಾರ ಕೈಲಿ ಗಂಜಿ ಕಾಸು ಕೇಳದೆ ನಮ್ಮ ಸ್ವಂತ ಈ ವಿಚಾರದಲ್ಲಿ ನಾವು ಸುದ್ದಿಗಳನ್ನು ಮಾಡಕ್ ಹೋಗ್ತೀವಿ. ದಯವಿಟ್ಟು ನಮ್ಮ ಸಾಗರದ ಪತ್ರಕರ್ತರಿಗೂ ಕೂಡ ಒಂದು ರಕ್ಷಣೆ ಕೊಡಿ ಅಂತ ನಾನು ಪ್ರೆಸ್ ಕ್ಲಬ್ ಟ್ರಸ್ಟ್ ವತಿಯಿಂದ ವಿನಂತಿಸ್ಕೊಳ್ತೀನಿ. ಧನ್ಯವಾದಗಳು.
Press club association trust register Sagara. ಶ್ರೀಯುತ ಸಿದ್ದರಾಮಯ್ಯನವರು ಸನ್ಮಾನ್ಯ ಮುಖ್ಯಮಂತ್ರಿಯವರು, ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರು ಹಾಗೂ ಅರಣ್ಯ ಮತ್ತು ಪರಿಸರ ಖಾತೆ ಸಚಿವರು ಈಶ್ವರ ಖಂಡ್ರೆ, ವಿಧಾನಸೌಧ, ಕರ್ನಾಟಕ ಸರ್ಕಾರ, ಬೆಂಗಳೂರು ಮುಖಾಂತರ ಉಪವಿಭಾಗ ಅಧಿಕಾರಿಗಳು, ಸಾಗರ ಉಪವಿಭಾಗ, ಸಾಗರ, ಶಿವಮೊಗ್ಗ ಜಿಲ್ಲೆ ಇವರ ಮುಖಾಂತರ ಮನವಿ ಸಲ್ಲಿಕೆ. ಮಾನ್ಯರೇ, ಈ ಮೂಲಕ ತಮ್ಮಲ್ಲಿ ಅರಿಕೆ ಮಾಡಿಕೊಳ್ಳುವುದೇನೆಂದರೆ, ದಿನಾಂಕ ಹದಿನಾರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಮಾನ್ಯ ಮುಖ್ಯಮಂತ್ರಿಗಳು ಕರ್ನಾಟಕ ಸರ್ಕಾರ ಬೀದರ್ ಜಿಲ್ಲೆಯಲ್ಲಿ ವಿವಿಧ ಅಭಿವೃದ್ಧಿ ಯೋಜನೆ ಕಾಮಗಾರಿ ಉದ್ಘಾಟನೆ ಮತ್ತು ಶಂಕುಸ್ಥಾಪನೆ ಸಮಾರಂಭಕ್ಕೆ ಆಗಮಿಸುವ ಪ್ರಯುಕ್ತ ಮಾನ್ಯ ಮುಖ್ಯಮಂತ್ರಿಗಳಿಂದ ಚಾಲನೆ ನೀಡಲು ದಿನಾಂಕ ಹದಿನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ರಂದು ರಾತ್ರಿ ಒಂಬತ್ತು ಗಂಟೆ ಸುಮಾರಿಗೆ ಬೀದರ್ ನಗರದ ಏರ್ಪೋರ್ಟ್ ಮಾರ್ಗದಲ್ಲಿ ನಡುತೋಪು ನಿರ್ಮಾಣ ಮಾಡುವ ಕಾಮಗಾರಿ ಸಿದ್ಧತೆ ಮಾಡಿಕೊಳ್ಳುವ ಸಮಯದಲ್ಲಿ ಬೀದರ್ ಶಕ್ತಿ ಕನ್ನಡ ದಿನಪತ್ರಿಕೆ ವರದಿಗಾರ ರವಿ ಬಸವರಾಜ ಬೋಸಂಡೆ ಹಾಗೂ ಅರಣ್ಯ ಇಲಾಖೆ ಸಿಬ್ಬಂದಿಗಳ ಮಧ್ಯೆ ವಾಗ್ವಾದ ಮತ್ತು ಗಲಾಟೆಗಳು ನಡೆದು, ಈ ಕುರಿತು ಬೀದರ್ ಗಾಂಧಿ ಗಂಜ್ ಪೊಲೀಸ್ ಠಾಣೆಯಲ್ಲಿ ಅಪರಾಧ ಸಂಖ್ಯೆ ಜೀರೋ ಜೀರೋ ಅರವತ್ತ್ಮೂರು ಬಾರ್ ಇಪ್ಪತ್ತೈದು ಹಾಗೂ ಜೀರೋ ಜೀರೋ ಅರವತ್ತ್ನಾಲ್ಕು ಬಾರ್ ಇಪ್ಪತ್ತೈದು ಪ್ರಕರಣಗಳು ದಾಖಲಾಗಿದ್ದು ಇರುತ್ತದೆ. ಸಾಮಾಜಿಕ ಮಾಧ್ಯಮ ಜಾಲತಾಣದಲ್ಲಿ ವೈರಲ್ ಆದ ದುಷ್ಕೃತ್ಯಗಳ ವಿಡಿಯೋ ಮತ್ತು ತುಣುಕುಗಳು ಜಿಲ್ಲೆಯ ವಿವಿಧ ಸ್ಥಳೀಯ ದಿನಪತ್ರಿಕೆಯಲ್ಲಿ ಪ್ರಕಟವಾದ ವರದಿ ಆಧಾರದ ಮೇಲೆ ದಸ್ತಗಿರಿ ಸಾಹೇಬ ಗಸ್ತು ಅರಣ್ಯ ಪಾಲಕ ಹೊನ್ನೆ ಹೊನ್ನೇಕೇರಿ ಗಸ್ತು ಬೀದರ್ ಪ್ರಾದೇಶಿಕ ಅರಣ್ಯ ವಲಯ ಅರಣ್ಯಾಧಿಕಾರಿಗಳು ಮತ್ತು ನಾಲ್ಕು ಜನ ಸಿಬ್ಬಂದಿಗಳು ಸಾರ್ವಜನಿಕ ಕೃತ್ಯವನ್ನು ನಿರ್ವಹಿಸುವಾಗ ಸಾರ್ವಜನಿಕರೊಂದಿಗೆ ಸೌಜನ್ಯಯುತವಾದ ಸ್ಪಂದನಶೀಲ ವರ್ತನೆಯನ್ನು ತೋರಿಸದೆ ದೌರ್ಜನ್ಯ ಎಸಗಿರುವುದು ಹಾಗೂ ವಿನಯದಿಂದ ವರ್ತಿಸದೇ ಇರುವುದು ಮೇಲ್ನೋಟಕ್ಕೆ ಕಂಡು ಬಂದಿರುವುದರಿಂದ ಸ ಕರ್ನಾಟಕ ನಾಗರಿಕ ಸೇವಾ ನಡತೆ ನಿಯಮಗಳು ಎರಡು ಸಾವಿರದ ಇಪ್ಪತ್ತೊಂದರ ನಿಯಮ ಎರಡು ಮೂರು ಅನ್ನು ಉಲ್ಲಂಘಿಸಿ ಕರ್ತವ್ಯದಲ್ಲಿ ಅಶಿಸ್ತು ತೋರಿಸಿರುವುದರಿಂದ ಹಾಗೂ ಸದರಿ ಮೇಲಿನ ಘಟನೆ ಬಗ್ಗೆ ಕೂಲಂಕುಷವಾಗಿ ತನಿಖೆಯಾಗಿ ಪ್ರಕರಣದ ಸತ್ಯಾಸತ್ಯತೆಯು ತಿಳಿಯಬೇಕಾಗಿರುವುದರಿಂದ ಸದರಿಯನ್ನು ಅದೇ ಸ್ಥಳದಲ್ಲಿ ಕರ್ತವ್ಯ ನಿರ್ವಹಿಸಲು ಅವಕಾಶ ಕೊಟ್ಟ ಮಾಡಿಕೊಟ್ಟರೆ ನಿಷ್ಪಕ್ಷಪಾತ ಅಡ್ಡಿಯಾಗುವ ಸಂಭವ ಇರುವುದರಿಂದ ಇವರನ್ನು ಕರ್ನಾಟಕ ಸಿವಿಲ್ ಸೇವಾ ವರ್ಗೀಕರಣ ನಿಯಮ ಮತ್ತು ಮೇಲ್ಮನವಿ ನಿಯಮಗಳು ಸಾವಿರದ ಒಂಬೈನೂರ ಐವತ್ತೇಳರ ನಿಯಮ ಹತ್ತು ಬಾರ್ ಒಂದು ಟಿ ರನ್ವಯ ಹಾಗೂ ಉಲ್ಲೇಖ ಒಂದು ಮತ್ತು ಎರಡರ ಅನು ಸೂಚನೆಯಂತೆ ಕೆಳಗಿನಂತೆ ಅಮಾನತುಗೊಳಿಸಲು ಆದೇಶಿಸಬೇಕಾಗಿರುತ್ತದೆ. ಮತ್ತು ಇವರನ್ನು ಮೇಲ್ಕಂಡ ಕೃತ್ಯಗಳನ್ನು ಒಬ್ಬ ಸಾರ್ವಜನಿಕ ಅಧಿಕಾರಿಯಾಗಿ ದೌರ್ಜನ್ಯ ಮತ್ತು ಕ್ರಿಮಿನಲ್ ಕೃತ್ಯಗಳನ್ನು ನಡೆಸುವುದರಿಂದ ಹಾಗೂ ಜಾತಿ ನಿಂದನೆ ಸಹ ಉಂಟು ಮಾಡಿ ಪತ್ರಕರ್ತರ ಕರ್ತವ್ಯಕ್ಕೆ ಅಡ್ಡಿಪಡಿಸುವುದರಿಂದ ಪತ್ರಕರ್ತರ ಹಕ್ಕಿಗೆ ಧಕ್ಕೆ ಉಂಟು ಮಾಡುವುದರಿಂದ ಬೀದರ್ ಜಿಲ್ಲೆಯಿಂದ ಗಡೀಪಾರು ಮಾಡಬೇಕು ಮತ್ತು ಕರ್ತವ್ಯದಿಂದ ಅಮಾನತುಗೊಳಿಸಿ ಈತನ ಮೇಲೆ ತಕ್ಷಣ ಕಾನೂನು ಕ್ರಮ ಜರುಗಿಸಬೇಕು ಎಂದು ನಮ್ಮ press trust association club Sagara ವತಿಯಿಂದ ಮನವಿ ಮಾಡಿಕೊಳ್ಳದೆ ವಂದನೆಗಳೊಂದಿಗೆ ಇಂತಿ ತಮ್ಮ ವಿಶ್ವಾಸಿಗಳು, ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು, ಕಾರ್ಯಕಾರಿ ಸಮಿತಿ ಸದಸ್ಯರು ಮತ್ತು ಸಾಮಾಜಿಕ ಹೋರಾಟಗಾರರು ಸಾಗರ ವತಿಯಿಂದ ಮನವಿಯನ್ನು ಸಲ್ಲಿಸ್ತಿದ್ದೀವಿ ಸರ್. ದಯವಿಟ್ಟು ಸರ್ಕಾರ ಕಳಿಸಿ ಸೂಕ್ತ ಕ್ರಮವನ್ನು ಜರುಗಿಸಬೇಕು.
ಬೇಗ
ಈ ರೀತಿ ಕೃತ್ಯಕ್ಕೆ ಕಾರಣವಾದಂಥ ವ್ಯಕ್ತಿಗಳ ಮೇಲೆ ಕಾನೂನು ರೀತಿಯಲ್ಲಿ ಕ್ರಮ ಜರುಗಿಸಬೇಕಂತೇಳಿ ನಾವು press club association trust Sagara ವತಿಯಿಂದ ತಮ್ಮಲ್ಲಿ ವಿನಂತಿಸ್ತೀವಿ.
ಇನ್ಕ್ಲಾಬ್ ಇನ್ಕ್ಲಾಬ್ ಪ್ರೆಸ್ ಅಸೋಸಿಯೇಷನ್ ಶ್ರೇಷ್ಠ ಹೋರಾಟಕ್ಕೆ, ಪ್ರೆಸ್ ಅಸೋಸಿಯೇಷನ್ ಶ್ರೇಷ್ಠ ಹೋರಾಟಕ್ಕೆ ಇನ್ಕ್ಲಾಬ್.
ಜಯವಾಗಲಿ, ಜಯವಾಗಲಿ, ಜಿಂದಾಬಾದ್.
ಫೋಟೋ ತೆಗಿ ಸರ್.
ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಮಾನ್ಯ ಮುಖ್ಯಮಂತ್ರಿಗಳವರಿಗೆ ಮನವಿಯನ್ನು ಕಳಿಸ್ಕೊಡ್ತೀವಿ.
ಒಂದು ಧನ್ಯವಾದಗಳು ಸರ್. ಒಂದು ಫೋಟೋ
ಸರ್ ಹೊಡೆದವ್ರ
ಸರ್.
ಫೋಟೋ ಆಯ್ತಲ್ಲ? ಓಕೆ, thank you.
Thank you.
ಒಂದು ಇತ್ತು.